ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು RCB ತಂಡ SRH ವಿರುದ್ಧ ದೊಡ್ಡ ಬದಲಾವಣೆ ಮಾಡುತ್ತೆ ಅಂತ ಹೇಳಬೇಕು. ಬೆಂಕಿ ಸ್ಟಾರ್ ಆಟಗಾರರು ಎಂಟ್ರಿ ಕೊಡ್ತಾರೆ ಅಂತ ಹೇಳಬೇಕು. RCB ತಂಡಕ್ಕೆ ಪ್ಲೇಯಿಂಗ್ ಲೆವೆಲಲ್ಲಿ ಯಾರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇವತ್ತು RCB ತಂಡ ತುಂಬಾ ಬಲಿಷ್ಠ ಆಗಬೇಕು, ಬೌಲಿಂಗ್ ಏನಪ್ಪ ಮೇನಾಗೆ ಬಲಿಷ್ಠ ಆಗಬೇಕು ಅಂತ ಹೇಳ್ತೀನಿ. ಬ್ಯಾಟಿಂಗಲ್ಲಿ ಹೆಂಗಾರ ಸರಿ ಗುರು ನಮ್ಮ RCB ತಂಡ ಒಳ್ಳೆ ಸ್ಕೋರ ಮಾಡ್ತಾ ಅಂತ ಹೇಳ್ಬೇಕು. ಅಥವಾ ಓಪನಿಂಗಲ್ಲಿ ಆಗಿರ್ಬೋದು ಅಥವಾ ಡೆತ್ತಲ್ಲಿ ಆಗಿರ್ಬೋದು, ರನ್ ಹೊಡೆದೇ ಹೊಡ್ತಾರೆ ನಮ್ಮ RCB ತಂಡ ಅಂತ ಹೇಳ್ಬೇಕು. ಆದರೆ ನಮ್ಮ RCB bowling ಏನಪ್ಪ ತುಂಬಾ ಚೆನ್ನಾಗಿಲ್ಲ ಅಂತ ಹೇಳ್ಬೇಕು. ಏನಾರ ಇವತ್ತೇನೋ ಟಾಸ್ ಸೋಲ್ತು RCB ಅಂದರೆ ಏನಾರ ಬದಲು ಬೌಲಿಂಗ್ ಮಾಡ್ತು ಅಂತಾರೆ ಎಷ್ಟು ಹೊಡಿತಾರೆ ಎಷ್ಟು ಆಯ್ತಾರೆ ಬ್ಯಾಟ್ಸ್ಮನ್ ಇರೋ ಫಾರ್ಮ್ಗೆ ಅಂತಲೂ ಕೂಡ ಗೊತ್ತಾಗೋದಿಲ್ಲ ಅಂತ ಹೇಳ್ತೀನಿ. RCB ತಂಡ ಏನಾರ ಟಾಸ್ ಗೆಲ್ತು ಅಂದರೆ ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಂಬಿಟ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ನಾವಂತೂ ಖುಷಿ ಪಡ್ತೀವಿ ಅಂತ ಹೇಳ್ಬೇಕು. ಯಾಕಂದರೆ ಇವರೇ ಏನಾರ ಮೊದಲು ಬೌಲಿಂಗ್ ಮಾಡ್ತು ಅಂದ್ರೆ ಅವ್ರು ಎಷ್ಟು ಹೊಡಿತಾರಪ್ಪ, ನಮ್ಮ ಕೈಲಿ ಚೇಸ್ ಮಾಡೋಕ್ಕಾಗುತ್ತೆ, ಮತ್ತು ಇನ್ನೊಂದು ಏನಾರು ರೆಕಾರ್ಡ್ ಬರ್ತಾರೆ ಅಂತ ಒಂದು ಭಯ ಇರುತ್ತೆ ಅಂತ ಹೇಳ್ಬೇಕು. ಆದರೆ RCB ತಂಡ ಇವತ್ತು ಬೌಲಿಂಗ್ ಸ್ಟ್ರಾಂಗ್ ಆಗಬೇಕು ಅಂತಂದರೆ ಗುರು ಫರ್ಗ್ಯೂಸನ್ ಅವರನ್ನ ಒಳಗೆ ತರಬೇಕು ಅಂತ ಹೇಳ್ತೀನಿ ಗುರು. ಇಂಪಾರ್ಟೆಂಟ್ ಪ್ಲೇಯರ್ ರೂಲ್ ಆಗಿ ನಮ್ಮ RCB ತಂಡ ಫರ್ಗ್ಯೂಸನ್ ಅವರು ಒಳಗೆ ತರಬೇಕು ಅಂತ ಹೇಳ್ತೀನಿ. ಮತ್ತು ಯಶ್ ದಯಾಳ್ ಬದಲಿಗೆ ನಮ್ಮ ಕನ್ನಡಿಗ ಮನೋಜ್ ಅವರಿಗೆ ಚಾನ್ಸ್ ಕೊಟ್ಟರೆ ತುಂಬ ಒಳ್ಳೇದು ಅಂತ ಹೇಳ್ತೀನಿ. ಯಾಕಂದರೆ ಅವರು ಬೆಂಕಿ ಬ್ಯಾಟಿಂಗ್ ಕೂಡ ಆಡ್ತಾರೆ. ನಮ್ಮ ಕನ್ನಡಿಗ ಮನೋಜ್ ಅಂತ ಹೇಳಬೇಕು. ಒಂಥರ ಚೆನ್ನಾಗಿ ಬೌಲಿಂಗ್ ಕೂಡ ಮಾಡಿದಾರೆ ಅಂತ ಹೇಳಬೇಕು. ರೀಸೆಂಟಾಗಿ ನೋಡ್ಕೊಂಬತ್ತು ಅಂತಾರೆ, ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಕೂಡ ಬ್ಯಾಟಿಂಗ್ ಆಡ್ತಾರೆ. ಫಿನಿಷರ್ ರೋಲ್ ಅವರು ನಿಭಾಯಿಸೋ ಸಾಧ್ಯತೆ ಹೆಚ್ಚಾಗಿರುತ್ತೆ RCB ತಂಡದಲ್ಲಿ ಅಂತ ಹೇಳ್ತೀನಿ. ಚಾನ್ಸ್ ಕೊಡಬೇಕು ಇವತ್ತ ನಮ್ಮ RCB ತಂಡ SRH ವಿರುದ್ಧ ಅಂತ ಹೇಳ್ತೀನಿ ಗುರು. RCB ತಂಡ ಇವತ್ತು ಕೂಡ ಸೋಲ್ತು ಅಂತಾರೆ ಗ್ಯಾರಂಟಿ ಮನೆಗೆ ಅಂತ ಈ ಸೀಸನ್ ಟಾಟಾ ಬಾಯ್ ಬಾಯ್ ಖತಮ್ ಅಂತ ಹೇಳ್ಬೇಕು. ಇನ್ನು ಉಳಿದಿರೋ 7-8 ಪಂದ್ಯದಲ್ಲಿ 7 ಪಂದ್ಯ ಗೆಲ್ಲಬೇಕು RCB ತಂಡ ಅಂತ ಹೇಳ್ಬೇಕು. ಇಲ್ಲಿಂದ ಎಲ್ಲ ಪಂದ್ಯ ಕೂಡ ಗೆಲ್ಲಬೇಕು ಅಂತ ಹೇಳ್ತೀನಿ. ಗೆಲ್ತು ಅಂದರೆ RCB ತಂಡಕ್ಕೆ ಆಗ ಒಂದು ಚೆನ್ನಾಗಿ ಚಾನ್ಸ್ ಇರುತ್ತೆ ಅಂತ ಹೇಳ್ತೀನಿ. ಇಲ್ಲಾಂದ್ರೆ ಸೋಲ್ತಿತ್ತು ಅಂದರೆ ಈಗಲೂ ಕೂಡ ಸೋಲ್ತು ಅಂತಾರೆ ಗುರು ಸಪೋರ್ಟ್ ಮಾಡೋದು ಬಿಟ್ಟು ಥೋ ಇವತ್ತಿನ ಮ್ಯಾಚೇ ನೋಡಬಾರ್ದು ಅನ್ಕೋತೀವಿ. ಆದರೆ ಇನ್ನೊಂದು ದಿವಸ ಇವತ್ತು SRH ವಿರುದ್ಧ ಸೋಲ್ತು ಏನಾರ ಸೋಲ್ತು ಅಂತಾರೆ, ಥೂ ಇವತ್ತಿನ ಮ್ಯಾಚೇ ನೋಡಬಾರ್ದು ಅಂತ. ಆಮೇಲೆ ಮತ್ತೆ KKR ವಿರುದ್ಧ ಇವತ್ತು RCB match ಆಯ್ತು ಗುರು, ಗೆದ್ದೆ ಗೆಲ್ತೀನಿ ನೋಡಿ ಗುರು ಅಂತ ಮತ್ತೆ ಮ್ಯಾಚ್ ನೋಡೋಂಥ ಅಭಿಮಾನಿಗಳು ನಾವು. ನೀವೇ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟು ಬಾಯ್ ಬಾಯ್, ನಮಸ್ಕಾರ.